ಸ್ಯಾಂಪಲ್ ನೋಡ್ತೀನಿ ನೋಡ್ರಿ.
ಇದು 1 ಗ್ರಾಮ್ ಅಂತೀರಾ ನೀವು?
1 ಗ್ರಾಮ್.
ಓಕೆ, ಎಷ್ಟು ರೂಪಾಯಿಂದ ಶುರು ಆಗುತ್ತೆ ಸರ್ ಇದು?
ಇದ್ರೊಳಗ ಅಕ್ಕ 90 ರುಪೀಸ್ ಸ್ಟಾರ್ಟ್ ರೇಟ್ ಐತೆ. 1500 ಮೀಟರ್ ಅದಾವು.
ಈಗ ಬಿಸ್ನೆಸ್ ಮಾಡೋರಿಗೆ ಯಾವ ರೀತಿಯಲ್ಲಿ ಸಹಾಯ ಮಾಡ್ತೀರಾ ನೀವು, ಅಥವಾ ಯಾವ ರೀತಿಯಲ್ಲಿ ಸಪೋರ್ಟ್ ಮಾಡ್ತೀರಾ ನೀವು?
ಬಿಸ್ನೆಸ್ ಮಾಡೋರು ಅವರು
ಹಿಂದಿ ಮೇ ಬೋಲೋ.
जिसको भी अगर बिजनेस करना है, नया बिजनेस, उनको भी ये इधर आके आप एक बार विजिट करेंगे ना, तब पता चलता है उनको कि इधर क्या आइटम मिलता है, क्या नहीं मिलता है, क्या रेट है, क्या रेट नहीं है, हम क्या रेट में देते हैं, जो नया दुकान करने वाले उनको क्या रेट में बेचना है, हम टोटल आइडिया देते हैं। और उसमें आइडिया से उनको भी पूरा नॉलेज मिलता है और उससे क्या है, नॉलेज से उनको आइटम बेचने को तरीका चेंज हो जाने के बाद उनको एक बिजनेस करने का मन और उत्साह बढ़ जाता है।
ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಶಲು. ಸ್ನೇಹಿತರೆ, ನಾನು ಇವತ್ತು Prem Imitation and Beauty Store ಶಾಪಿಗೆ ನಿಮ್ಮನ್ನ ಕರ್ಕೊಂಡು ಬಂದಿದ್ದೀನಿ. ಇಲ್ಲಿ ಎಲ್ಲಾ ಇಮಿಟೇಷನ್ ಜ್ಯುವೆಲರೀಸ್ ಅಥವಾ ನಾವು 1 ಗ್ರಾಮ್ ಗೋಲ್ಡ್ ಎಲ್ಲ ಅಂತ ಹೇಳ್ತೇವಲ್ಲ, ಆ ಜ್ಯುವೆಲರೀಸ್ ಕೂಡ ಹೋಲ್ಸೇಲ್ ದರದಲ್ಲಿ ಸಿಗ್ತವೆ. ಮತ್ತೆ ಎಲ್ಲ ಬ್ಯೂಟಿ ಐಟಮ್ಸ್ ಗಳು ಕೂಡ ಇಲ್ಲಿ ಸಿಗ್ತವೆ. ಹಾಗಿದ್ರೆ ಬನ್ನಿ, ಯಾವ ರೇಟಿಗೆ ಸಿಗ್ತವೆ, ಆಮೇಲೆ ಬಿಸ್ನೆಸ್ ಹೊಸದಾಗಿ ಬಿಸ್ನೆಸ್ ಮಾಡೋರಿಗಾಗಿರ್ಬೋದು ಅಥವಾ ಬಿಸ್ನೆಸ್ ಇದ್ದವರಿಗಾಗಿರ್ಬೋದು, ಇವ್ರು ಯಾವ ರೀತಿಯಲ್ಲಿ ಐಟಮ್ ಗಳನ್ನ ಸೇಲ್ ಮಾಡ್ತಾರೆ, ಎಷ್ಟು ಡಿಸ್ಕೌಂಟ್ ಕೊಡ್ತಾರೆ, ಪ್ರತಿಯೊಂದು ಡೀಟೇಲ್ಸ್ ಇಲ್ಲಿಯ ಓನರ್ ನ ಮಾತಾಡಿ ತಿಳ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಸೊ ನಮಸ್ಕಾರ ಸರ್.
ನಮಸ್ಕಾರ ಅಕ್ಕ.
ಸರ್, ನಮಗೆ ನಿಮ್ ಬಗ್ಗೆ, ನಿಮ್ ಶಾಪ್ ಬಗ್ಗೆ ಎಲ್ಲ ಇಂಟ್ರೊಡ್ಯೂಸ್ ಮಾಡ್ಕೊಡಿ.
ನಮ್ಮ ಹೆಸರು ಭಾವೇಶ್ ದೇವಾಸಿ. ನಮ್ಮ ಅಂಗಡಿ ಹೆಸರು Prem Imitation and Beauty Store. ನಮ್ಮ ಕಡೆ ಎಲ್ಲ ಹೋಲ್ಸೇಲ್ ಐಟಮ್ ರೇಟಿಂದ ಆಲ್ ಐಟಮ್ ಸಿಗ್ತಾವು. Cosmetic and imitation jewellery item, ಮದ್ವೆ item, A to Z item ಸಿಗ್ತಾವು. ಮತ್ತ ಭಾಳ ಐಟಮ್ ಅದಾವು, ಬೇರೆ ಬೇರೆ ಐಟಮ್ ವೆರೈಟಿ ನಿಮ್ಗೆ 1 ಗ್ರಾಮ್ ಗೋಲ್ಡ್ ಟೈಪ್ ಎಲ್ಲ ಐಟಮ್ ಸಿಗ್ತಾವು. ಗ್ಯಾರಂಟೆಡ್ ಐಟಮ್ ಎಲ್ಲ ಸಿಗ್ತಾವು. ಎಡಿ ಸ್ಟೋನ್, ಡೈಮಂಡ್ ಎಲ್ಲ ಸಿಗ್ತಾವು. Matte, highlight polish, A to Z item ಸಿಗ್ತಾವು.
Okay sir, ಇದು ಹೋಲ್ಸೇಲ್ ಶಾಪ್ ಅಥವಾ ರಿಟೇಲ್ ಶಾಪ್ ಸರ್?
ಹೋಲ್ಸೇಲ್, ಜಾಸ್ತಿ ಹೋಲ್ಸೇಲ್ ಐಟಮ್ ಮಾಡ್ತೀರಿ.
ಹಾ ಹಾ ಹಾ
ನಿಮ್ಗೆ ಒಂದ್ ಎರಡು ಐಟಮ್ ಬೇಕನ್ನ ಕೊಡ್ತೇನೆ.
ಓಕೆ, ರಿಟೇಲ್ ಕಸ್ಟಮರ್ ಬಂದ್ರು ಕೂಡ ಅವರಿಗೂ ಕೂಡ ನೀವು ಹೋಲ್ಸೇಲ್ ದರದಲ್ಲೇ ಕೊಡ್ತೀರಾ?
ಹಾ, ಎಲ್ಲ. ಹ್ಞೂ ರೀ, ಎಲ್ಲ ಐಟಮ್ ರೀಸನೇಬಲ್ ರೇಟಿನ ಸಿಗ್ತಾವು.
ಓಕೆ, ಹಾ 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 ಸೊ ಹಾಗಿದ್ರೆ ನಮ್ಗೆ ನಿಮ್ಮಲ್ಲಿ ಸಿಗುವಂತಹ ಕೆಲವೊಂದು ಐಟಮ್ಗಳನ್ನ ತೋರಿಸಿ.
ಹಾ. ತೋರಿಸ್ತೇನೆ.
ಇದು ಬ್ರೈಡಲ್ ಸೆಟ್ ರೀ ಇದು.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಇದು ಬಿಂದಿಯಾ, ಬೇತಲ್ ಮನೆ, ಇದು ಫಸ್ಟ್ ಒನ್.
ಹ್ಮ್ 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 ಹ್ಮ್
ಆಮೇಲೆ ಇದು ನೆಕ್ಸ್ಟ್ ಇದು ಚೌಕರ್ಸ್ ಅಂತ ಹೇಳಿ, ಚೌಕರ್ಸು ಫಸ್ಟ್ ಒಂದು, ಸೆಕೆಂಡ್ ಇದು ಎರಡನೇದು ಇದು ಮೂರು ಲಾಂಗ್ ಹಾರು, ಸ್ವಲ್ಪ ಬಿಡಿ ಲಾಂಗ್ ಹಾರು.
ಹ್ಮ್ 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 ಹ್ಮ್
ಆಮೇಲೆ ನೆಕ್ಸ್ಟ್ ಇದು ಇಯರಿಂಗ್ಸು, ಇದರ ಇಯರಿಂಗ್ಸು.
ಹ್ಮ್ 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 ಹ್ಮ್
ಆಮೇಲೆ ಇದು ಬೆಲ್ಟು, ಬೆಲ್ಟು, ಇದು ಬಾಜು ಬಂಡ್,
ಹಾಂ ಸರ್, ಹಾಂ ಸರ್. ಹ್ಮ್ ಹ್ಮ್ ಹ್ಮ್
ಇದು ಜಡೆಬಿಲ್ಲೆ.
ಓಕೆ
ಟೋಟಲ್ ಇದು ಪೂರ ಒಂದು ಸೆಟ್ ಇದೆ ಇದು.
ಓಕೆ. ಆಕ್ಚುಲಿ ಏನ್ ಸೆಟ್ ಅಂತ ಕರಿತೀವಿ ಸರ್ ನಾ ಇದನ್ನ?
ಇದು ಏಡಿ ಸ್ಟೋನ್ ಅಂತ ಕರೀತಾರೆ ಇದು.
ಓಕೆ, ಏಡಿ ಸ್ಟೋನ್.
ಸ್ಟೋನ್ ಅಲ್ಲಿ ಏಡಿ ಸ್ಟೋನ್ ಅಂತ ಕರೀತಾರೆ ಇದು.
ಸರ್, ಇದು ಏಡಿ ಸ್ಟೋನ್ ಬಗ್ಗೆ ಸ್ವಲ್ಪ ನಮ್ಗೆ ಹೇಳೋದಾದ್ರೆ?
ಏಡಿ ಸ್ಟೋನ್ ಅಂದ್ರೆ ಅಮೆರಿಕನ್ ಡೈಮಂಡ್ಸ್ ಅಂತ ಕರೀತಾರೆ ಅದಕ್ಕೆ.
ಓಕೆ
ಅದು ಶಾರ್ಟ್ ಕಟ್ ಏಡಿ ಅಂತ ಹೇಳ್ತಾರೆ ಇದು.
ಓಕೆ. ಅದು ಏನ್ ವಿಶೇಷ ಸರ್ ಇದು ಸ್ಟೋನ್ ಇಂದ?
ಅಂದ್ರೆ ಸ್ಟೋನ್ ಏನಂದ್ರೆ ಅದಕ್ಕೆ ಕಪ್ಪದು ಆಗೋದಿಲ್ಲ, ಆಮೇಲೆ ಸೇಮ್ ಗೋಲ್ಡ್ ಟೈಪ್ ಅನಿಸ್ತೈತೆ ಇದು.
ಹ್ಮ್ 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 ಹ್ಮ್
ನೀವು ರೆಗ್ಯುಲರ್ ಯೂಸ್ ಮಾಡಬಹುದು, ಇಲ್ಲ just function one time use ಮಾಡಿದ್ರೆ ಪರವಾಗಿಲ್ಲ.
ಓಕೆ ಓಕೆ.
ಚೆನ್ನಾಗಿ ಚಲೋ ಬರ್ತೈತಿ. ಆಮೇಲೆ ಅದ್ರ ಮೇಲೆ ಪರ್ಫ್ಯೂಮ್ ಒಂದು ಯೂಸ್ ಆಗಬಾರ್ದು.
ಓಹೋ ಹೋ ಹೋ ಹೋ.
ಪರ್ಫ್ಯೂಮ್ ಯೂಸ್ ಮಾಡಿದ್ರೆ ಅದು ಬ್ಲ್ಯಾಕ್ ಆಗುತ್ತೆ.
ಓಕೆ. ಸೊ ಇದರಲ್ಲಿ ಗೋಲ್ಡ್ ಕೂಡ ಸಿಗುತ್ತೆ ಸರ್?
ಗೋಲ್ಡ್ ಫಿನಿಶಿಂಗು ಸಿಗುತ್ತೆ, ಅದಕ್ಕೇನಿಲ್ಲ.
ಓಕೆ.
ಸಿಲ್ವರ್ ಇದೆ, ಗೋಲ್ಡ್ ಫಿನಿಶಿಂಗು ಸಿಗುತ್ತೆ ನಿಮ್ಗೆ, ಸಪರೇಟ್ ಬೇಕು ಸಿಗುತ್ತೆ.
ಹ್ಮ್ ಹ್ಮ್
ಇದು ನೋಡಿ, ಇದು ಇದರಲ್ಲಿ ಗೋಲ್ಡ್
ಓಕೆ ಓಕೆ. ಇದು ಕೂಡ ಏಡಿ ಸ್ಟೋನೇ.
ಏಡಿ ಸ್ಟೋನರ್ ಇದು, silver and gold.
Okay okay okay. Hmm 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 hmm. So ಯಾವ ರೇಂಜ್ ಇಂದ ಚಾಲೂ ಆಗುತ್ತೆ ಸರ್ ಇದು?
ಇದು ನಿಮ್ಗೆ 1000 ರೂಪಾಯಿಂದ 15-20 ಸಾವಿರ ರೂಪಾಯಿ ಮಟ್ಟ ಸಿಗುತ್ತೆ ಇದು ಸೆಟ್ ಪೂರ.
ಓಕೆ ಓಕೆ, 1000 ರುಪೀಸ್ ಇಂದ ಚಾಲೂ ಆಗುತ್ತೆ ನಿಮ್ಮಲ್ಲಿ.
ಹೌದು, 1000ರಿಂದ ಸ್ಟಾರ್ಟ್. ಇದು ಪೂರ ಬ್ರೈಡಲ್ ಸೆಟ್ ಆಂಟಿಕ್ ದಲ್ಲಿ.
ಹ್ಮ್ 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 ಹ್ಮ್
ಇದು ಪೂರ ಫಸ್ಟ್ ಕ್ವಾಲಿಟಿ ಐತ್ರಿ. ಇದ್ರ ಸ್ಟಾರ್ಟಿಂಗ್ ರೇಂಜ್ 1000ರಿಂದ 15,000 ರೂಪಾಯಿ ಮಟ್ಟ ಸಿಗುತ್ತೆ. ಇದು ಕ್ವಾಲಿಟಿ ಫಸ್ಟ್ ಕ್ವಾಲಿಟಿ ಇದು.
ಹಾಂ ಸರ್, ಹಾಂ ಸರ್.
ಇದು ಪ್ರೀಮಿಯಂ ಕ್ವಾಲಿಟಿ ಬೇಕಂತ ಸಿಗ್ತೈತಿ.
ಓಕೆ.
ನಿಮ್ಗೆ ಯಾವ ಟೈಪ್ ಬೇಕೋ ಆ ಟೈಪ್ ನಿಮ್ಗೆ ಐಟಮ್ ಸಿಗ್ತೈತೆ. ಬ್ರೈಡಲ್ ಸೆಟ್ ಆಗಲಿ, ಸಪರೇಟ್ ಐಟಮ್ ಒಂದ್ ಪೀಸ್ ಆಗಲಿ, ಯಾವ್ದು ಐಟಮ್ ಆಗಲಿ ಸಪರೇಟ್ ಸಿಗುತ್ತೆ ನಿಮ್ಗೆ. ಇದು ಆಂಟಿಕ್, ಇದು ಪೂರ ಸೆಟ್ ಇದೆ ಇದು.
ಹಾಂ ಹಾಂ ಹಾಂ. Okay okay. ಹೋ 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 ಹೋ. ಇವೆಲ್ಲ ಆಂಟಿಕಲ್ಲೇ ಬರುತ್ತಲ್ಲ ಸರ್?
ಆಂಟಿಕ್ ದಲ್ಲಿ ಬರ್ತೈತಿ ರೀ.
ಸೊ ಸ್ನೇಹಿತರ, ನಾವೀಗ ನೋಡಿದ್ವಿ ಬ್ರೈಡಲ್ ಸೆಟ್ ನ ನೋಡಿದ್ವಿ ನಾವು. ಈಗ ನೆಕ್ಸ್ಟ್ ಐಟಮ್ ನೋಡೋಣ ಬನ್ನಿ. ಸರ್, ನೆಕ್ಸ್ಟ್ ಐಟಮ್ ಏನ್ ತೋರಿಸ್ತಾ ಇದ್ದೀರಾ?
ನೆಕ್ಸ್ಟ್ ಟೈಮ್ ಇದು ಎಡಿ ಎಷ್ಟೊಂದು ಚೌಕರ್ ಐತೆ. ಈ ಚೌಕರ್ ಒಳಗ ಇದು ಗೋಲ್ಡನ್ ಕಲರ್ ಐತೆ, ಇದು ಸಿಲ್ವರ್ ಕಲರ್ ಐತೆ, ಇಲ್ಲೊಳಗ ಇನ್ನೊಂದು ರೋಸ್ ಗೋಲ್ಡ್ ಬರ್ತಾವು.
ಓಕೆ. ಓಕೆ.
ಇದು ಬಿಟ್ಟ ಆತರ ಚೌಕರ್ ಬೇಕಂದ್ರೆ ಇದು ಮ್ಯಾಟ್ ಕಲರ್ ಐತಿ.
ಹಾ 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 ಹಾ. ಹೋ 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 ಹೋ
ಇದ್ರೊಳಗ ಈ ತರದ್ದು ಬಾಳ್ ಬರ್ತಾವು, ಡಿಸೈನ್ ಬೇರೆ ಬೇರೆ ಬರ್ತಾವು.
ಹೋ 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 ಹೋ. ಹಾ ಹಾ ಹಾ.
ಹೆಂಗ ಇದು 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 ಬಿಟ್ಟ
ಸೊ ಹಾಗೆ ಸೊ ನಾವು ಪೂರ್ತಿ ಸಟ್ಟೆ ತಗೋಬೇಕಾಗಿಲ್ಲ, ಒಂದ್ ಸಿಂಗಲ್ ಸಿಂಗಲ್ ಪೀಸ್ ಬೇಕಾದ್ರೂ ತಗೋಬಹುದು.
ಓಡ್ತೈತಿ.
Okay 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 okay.
ಹಾ, Okay.
So hmm hmm
ಇದು ಬಿಟ್ಟ ನೆಕ್ಸ್ಟ್ ಇದು ಎಡಿ ಸ್ಟೋನ್ ಕಡ ಐತಿ, ಬ್ರಾಸ್ಲೆಟ್ ಪೋಸ್ಟ್ ಟೈಪ್ ಯೂಸ್ ಮಾಡ್ಬೋದು.
ಹ್ಮ್ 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 ಹ್ಮ್. ಓಕೆ.
ಹಾ, ಇದ್ರೊಳಗ ಬೇರೆ ಬೇರೆ ವೆರೈಟಿ ಸಿಗ್ತಾವು.
ಹಾ ಹಾ. ಹೌದಾ?
ಇದು ನೋಡ್ರಿ, ಒಂದ್ ಪೀಸ್ ಓಪನ್ ಮಾಡಿ ತೋರಿಸ್ತೀರಿ.
ಹಾ. ಎಸ್.
ಇದು ನೋಡ್ರಿ, ಲಾಕ್ ಬರ್ತಾವ ವಾಶ್ ಟೈಪ್ ಸೇಮ್.
ಹ್ಮ್ ಹ್ಮ್ ಹ್ಮ್.
ಇದು ಲುಕ್ ಬೇಕಂದ್ ಇದು ನೋಡ್ರಿ,
ಹೋ ಹೋ ಹೋ.
ಇದು ಚೆನ್ನಾಗಿದೆ.
ಎಡಿ ಸ್ಟೋನ್ ಒಳಗ ಏನೈತೆ ಐಟಮ್ ಬಾಳ ಚಲೋ ಕಾಣಿಸ್ತದ.
ಹಾ ಸರ್, ಹಾ ಸರ್.
ಹ್ಞೂನ್ರಿ.
ಸೊ ನೀವ್ ಹೇಳ್ತೀರಾ ಏಡಿ ಸ್ಟೋನ್ ಐಟಮ್ ಗಳನ್ನ ಯೂಸ್ ಮಾಡೋದ್ರಿಂದ ಈ ಸ್ಟೋನ್ ಬಿದ್ದೋಗಲ್ಲ ಮತ್ತೆ ಬೇಗ ಕಪ್ಪು ಕೂಡ ಆಗಲ್ಲ ಅಂತ ಹೇಳ್ತೀರಾ ನೀವು.
ಏನು ಆಗಂಗಿಲ್ಲ. ನೀರ್, ಬಿಸಿನೀರ್, ಬೋರ್ ನೀರ್ ಎಲ್ಲ ಹಚ್ಚ್ರಿ ಏನೂ ಆಗಂಗಿಲ್ರಿ.
ಓಕೆ. ಹೋ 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 ಹೋ.
ಎಲ್ಲ ಯೂಸ್ ಮಾಡ್ಬೋದು.
ಸೊ ಇದು ಕೂಡ ಹ್ಮ್ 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 ಹ್ಮ್
ಇದು ಚೈನ್ ಒಳಗ ಈ ತರ ವೈಟ್ ಸಿಲ್ವರ್ ಈ ತರ ಬಾಳ ವೆರೈಟಿ ಬರ್ತಾವ.
ಹ್ಮ್ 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 ಹ್ಮ್.
ನಾನ್ ಸ್ವಲ್ಪ ಸ್ವಲ್ಪ ಐಟಮ್ ಎಲ್ಲ ತೋರಿಸ್ತೇನೆ.
ಎಲ್ಲ ಐಟಮ್ಗಳನ್ನ ತೋರ್ಸ್ಲಿಕ್ಕೆ ಆಗಲ್ಲ ಸ್ನೇಹಿತರೆ.
ಸ್ವಲ್ಪ ಸ್ವಲ್ಪ ಸ್ಯಾಂಪಲ್ ತರೀಕ ನಾ ತೋರಿಸ್ತೇನೆ.
ಸರ್, ನನಗೆ ಕೇಳ್ಬೇಕಿತ್ತು, ಯಾವ ರೇಟ್ ಇಂದ ಚಲೋ ಹೋಗ್ಬೋದು ನಿಮ್ಮಲ್ಲಿ ಬ್ರಾಸ್ಲೆಟ್ ಗಳೆಲ್ಲ?
ಇದ್ರೊಳಗ 40-30 ರೂಪಾಯಿ ಸ್ಟಾರ್ಟೆಡ್ ಐತೆ.
ಹ್ಮ್ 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 ಹ್ಮ್.
500 600 ಮಟ್ಟ ಸಿಗ್ತಾವು.
Okay sir, okay. Next item ಏನ್ ತೋರಿಸ್ತಾ ಇದ್ರಿ ಸರ್?
ನೆಕ್ಸ್ಟ್ ಐಟಮ್ ಇದು ನೋಡ್ರಿ, ಈ ಜುಮ್ಕಿ.
ಹ್ಮ್ ಹ್ಮ್ ಹ್ಮ್.
ಜುಮ್ಕಿ ಏಡಿ ಸ್ಟೋನ್ ಒಳಗ ಐತೆ. ಇದು ಬೇರೆ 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 ಐಟಮ್ ಐತೆ.
ಓಕೆ.
ಡಿಸೈನ್ ಬಾಳ ಬರ್ತಾವ ಇದ್ರೊಳಗ.
ತುಂಬಾ ರೀತಿ ವೆರೈಟಿ ಎಲ್ಲ ಇದಾವೆ ಇದ್ರ ಕಡೆ. ಸೊ ಬ್ಯೂಟಿಫುಲ್ ಕಲೆಕ್ಷನ್ ಇದೆ. ಸೊ ಒಮ್ಮೆ ಭೇಟಿ ಮಾಡಿ, ಅವ್ರ ಶಾಪಿಗೆ ಭೇಟಿ ಮಾಡಿ. ಇನ್ನೊಂದು ಎಲ್ರು ಹೇಳ್ತೀರಾ ರೇಟ್ ಕೇಳಿ ರೇಟ್ ಕೇಳಿ ಅಂತ. ಪ್ರತಿಯೊಂದರ ಐಟಮ್ ನ ರೇಟ್ ಕೇಳಲಿಕ್ಕೆ ಆಗಲ್ಲ, ಯಾಕಂತಂದ್ರೆ ಅವರು ರಿಟೇಲ್ ಅವರಿಗೆ ಕೊಡ್ತಿರ್ತಾರೆ, ಅವರಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅವ್ರು ಎಲ್ಲಿಂದ ಶುರು ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನೀವೇ ಖುದ್ದಾಗಿ ಶಾಪಿಗೆ ವಿಸಿಟ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಜೊತೆಗೆ ರೇಟು ಕೂಡ ಹೇಳ್ತಾರೆ. ಸೊ ಬನ್ನಿ ಸ್ನೇಹಿತರೆ, ಇನ್ನು ನೆಕ್ಸ್ಟ್ ಐಟಮ್ ನ ನೋಡೋಣ.
ನೋಡ್ರಿ, ಇದು ಮೆಟ್ ಟೈಪ್ ಜುಮ್ಕಿ.
ಹ್ಮ್ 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 ಹ್ಮ್
ಈ ತರದ ಬಾಳ ವೆರೈಟಿ ಇದಾವು. ಈ ತರ ಬಾಳ ವೆರೈಟಿ ಸಿಗ್ತಾವು. ಇದು ಬಾಜು ಬಂದ್, ಬಾಜು ಬಂದ್ ಒಳಗ ಬಾಳ ವೆರೈಟಿ ಸಿಗ್ತಾವು.
ಹ್ಮ್ ಹ್ಮ್. ಹಾ ಸರ್, ಹಾ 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 ಹಾ.
ಓಕೆ.
ಬೇರೆ ಬೇರೆ ರೀತಿಯಾದ ಡಿಸೈನ್ ಗಳಿದ್ದಾವೆ ಸ್ನೇಹಿತರೆ. ನೀವು ಬಂದ್ರೆ ನಿಮ್ಗೆ ಇಷ್ಟ ಆಗಿರುವಂತದ್ದು ತಗೊಂಡು ಹೋಗ್ಬೋದು. ಜೊತೆಗೆ ನಾನಿಲ್ಲಿ ನೋಡಿರೋ ಪ್ರಕಾರ ಹೆಚ್ಚಿನವರೆಲ್ಲ ಬಿಸ್ನೆಸ್ ಮಾಡೋರೆ ಇಲ್ಲಿ ಬರ್ತಿರ್ತಾರೆ. ಯಾಕಂದ್ರೆ ಆ ಹೋಲ್ಸೇಲ್ ಶಾಪ್ ಇರೋ ಸಲುವಾಗಿ ಒಳ್ಳೆ ರೀಸನಬಲ್ ರೇಟಿಗೆ ಸಿಗ್ತಾ ಕೊಡ್ತಾರೆ. ಜೊತೆಗೆ ವೆರೈಟಿ ಐಟಮ್ಸ್ ಇದಾವೆ, ಬ್ಯೂಟಿಫುಲ್ ಕಲೆಕ್ಷನ್ ಇದೆ. ಹಾಗಾಗಿ ನೀವು ಒಂದ್ ವೇಳೆ ಶಾಪ್ ಈ ಬಿಸ್ನೆಸ್ ನ ಶುರು ಮಾಡೋರಾಗಿದ್ರು ಕೂಡ, ಅಥವಾ ಆಲ್ರೆಡಿ ನೀವು ಬಿಸ್ನೆಸ್ ಮಾಡ್ತಾ ಇದ್ದವರಾದ್ರೂ ಕೂಡ ನೀವು ಒಮ್ಮೆ ವಿಸಿಟ್ ಮಾಡಿ, ಯಾಕಂದ್ರೆ ಬ್ಯೂಟಿಫುಲ್ ಕಲೆಕ್ಷನ್ ಇದೆ. ನಾ ತೋರ್ಸ್ಕೊಂಡು ಹೋಗ್ತಾ ಇರ್ತೀನಿ, ಬನ್ನಿ. ಓಕೆ, ಹಾ ಸರ್.
ಮತ್ತಕ್ಕ ನೆಕ್ಸ್ಟ್ ಐಟಮ್ ಇದು ಇಯರಿಂಗ್ಸ್ ಟಾಪ್ಸ್ ಐತೆ. ಈ tops ಒಳಗ ಬಾಳ ವೆರೈಟಿ ಐತೆ.
Okay okay okay.
ಇದು ಟಾಪ್ಸ್ ಐತೆ ಸಿಂಗಲ್ ಸ್ಟೋನ್ ಇಂದ.
ಹ್ಮ್ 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 ಹ್ಮ್.
ಆತರ ಇದು ಜುಮ್ಕಿ ಐತೆ. ಇದು ಬೆಂಡವಾಲಿ ಟಾಪ್ಸ್ ಐತೆ. ಈ ತರದ ಬಾಳ ವೆರೈಟಿ ಬರ್ತಾವು. ಇದ್ರೊಳಗ 1000 ಡಿಸೈನ್ ಅದಾವು.
ಹಾ ಸರ್, ಹಾ ಸರ್.
ಇದು ಬೇರೆ ಬೇರೆ ಡಿಸೈನ್ ಬರ್ತಾವು.
ಹಾ ಹಾ.
1000 ಡಿಸೈನ್ ಸಿಗ್ತಾವು.
ಓಕೆ.
ಇದ್ರೊಳಗ 30 ರೂಪಾಯಿ ಸ್ಟಾರ್ಟ್ ರೇಟ್ ಐತೆ.
ಹಾ sir.
Guaranteed item full.
Okay
ನೀರ್, ಬಿಸ್ನೀರ್, ಬೋರ್ ನೀರ್ ಎಲ್ಲ ಯೂಸ್ ಮಾಡ್ಬೋದು. ಕಲರ್ ಹೋಗೋದೇ ಇಲ್ಲ.
ಓಕೆ. ಹಾ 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 ಹಾ.
ಹ್ಞೂನ್ರಿ ಅಕ್ಕ.
ಸೊ ಗ್ಯಾರಂಟಿಡ್ ಐಟಮ್ ಎಷ್ಟು ತಿಂಗಳ ಇರ್ಬೋದು ಸರ್?
ಇದು ಫುಲ್ ಇದು ಅಕ್ಕ 6 ತಿಂಗಳ ಕಂಪನಿ ಗ್ಯಾರಂಟಿ ಕೊಡ್ತೇವೆ.
ಓಕೆ,
ಒಂದ್ ವರ್ಷ ಮಟ್ಟ ಏನೂ ಆಗಂಗಿಲ್ಲ.
ತೊಂದರೆ ಇಲ್ಲ. ಓಕೆ ಓಕೆ, ಹಾಗೆ.
ಹ್ಞೂನ್ರಿ ಅಕ್ಕ.
ಸೊ
ಮತ್ತ ಇದ್ರೊಳಗ ಸ್ಟಾರ್ಟ್ ರೇಟ್ 30 ರೂಪಾಯಿ ಐತೆ.
ಹಾ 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 ಹಾ.
ಹೆವಿ ಹೆವಿ 500 600 ಮಟ್ಟ ಅದಾವು.
Okay okay.
ಹ್ಞೂನ್ರಿ.
So okay, beautiful.
Next item ಇದು ನೋಡ್ರಿ, ಇದು ಶಾರ್ಟ್ ನೆಕ್ಲೆಸ್ ವಿತ್ ಇಯರಿಂಗ್ಸ್.
ಹಾ ಹಾ ಸರ್,
ಇದು ಗ್ಯಾರಂಟೆಡ್ ಐಟಮ್ ಐತಿ. ಇದ್ರೊಳಗ ಕಲರ್ ಹೋಗೋದಿಲ್ಲ, ಡೆಲಿವರಿ ಯೂಸ್ ಮಾಡ್ಬೋದು.
ಹಾ ಸರ್. ಹೋ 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 ಹೋ.
ಮತ್ತ ಇದು ನೋಡ್ರಿ, ಇದು ಲಾಂಗ್, ಸಿಂಗಲ್ ಲಾಂಗ್.
ಹಾ ಹಾ ಹಾ
ಇದ್ರೊಳಗ ಇದು ಮುತ್ತಿನ ಐತಿ. ಇದು ಮ್ಯಾಟ್ ಪಾಲಿಶ್ ಚೈನ್ ಒಳಗ.
ಹಾ ಹಾ ಹಾ.
ಇದ್ರೊಳಗೆ ಕೊಂಬೋ ಸೆಟ್ ಐತಿ. ಆ ತರದ್ದು ಬಾಳ ವೆರೈಟಿ ಸಿಗ್ತಾವ್ರಿ.
ಓಕೆ.
ಈ ಸ್ಯಾಂಪಲ್ ನಿಮ್ಗೆ ತೋರಿಸಿದಾರೆ.
ಹಾ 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 ಸರ್.
ಹ್ಞೂನ್ರಿ. ಮತ್ತೆ ಇದು ಮ್ಯಾಟ್ ಬ್ಯಾಂಗಲ್ಸ್ ಇದು ನೋಡ್ರಿ, ಇದು ಬೇರೆ ಬೇರೆ ಎಲ್ಲ ವೆರೈಟಿ ಇದು.
ಹಾಂ ಹಾಂ ಓಕೆ.
2 ಪೀಸ್ ಸೆಟ್ ಐತೆ, 4 ಪೀಸ್ ಸೆಟ್ ಐತೆ, 6 ಪೀಸ್ ಸೆಟ್ ಐತೆ, ಹಿಂಗ್ ಬೇರೆ ಬೇರೆ ವೆರೈಟಿ ಸಿಗ್ತಾವು.
ಹಾಂ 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 ಓಕೆ ಓಕೆ. ಇವೆಲ್ಲದಕ್ಕೂ ಗ್ಯಾರಂಟಿ ಇದ್ದೇ ಇರುತ್ತಲ್ಲ ಸರ್?
ಎಲ್ಲ guaranteed item, Branded item ಎಲ್ಲ ಅದಾವು.
okay. ಹಾಂ ಸರ್, ಹಾಂ ಸರ್. ಸರ್, ಯಾವ ರೇಟಿಂದ ಚಾಲೂ ಆಗುತ್ತೆ ಇವೆಲ್ಲ ಐಟಮ್ಗಳು?
ಬ್ಯಾಂಗಲ್ಸ್ ಒಳಗ 45 ರೂಪಾಯಿ ಸ್ಟಾರ್ಟ್ ರೇಟ್ ಐತೆ ಈಗ.
ಹಾಂ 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 ಹಾಂ
500, 600 ಮಟ್ಟ ಅದಾವು.
ಹೌದಾ? ಓಕೆ ಓಕೆ ಓಕೆ. ಏನ್ ಪರ್ಚೇಸ್ ಮಾಡ್ಲಿಕ್ಕೆ ಬಂದಿದ್ರಿ?
ಮ್ಯಾಮ್, ಆಕ್ಚುಲಿ ನಾವು ಇಲ್ಲಿ ಜ್ಯುವೆಲರಿ ಆರ್ನಮೆಂಟ್ಸ್ ತಗೊಂಡ್ಲಿಕ್ಕೆ ಬಂದಿದ್ವಿ.
ಹಾಂ ಹಾಂ
ತುಂಬಾನೇ ಚೆನ್ನಾಗಿದೆ. ಇಲ್ಲಿ ತುಂಬಾ ವೆರೈಟಿ ಸಿಗತ್ತೆ.
ಓಕೆ. ರೇಟ್ ವೈಸ್ ಹೇಗೆ ಮೇಡಮ್, ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಹೇಗೆ?
ತುಂಬಾ ಚೆನ್ನಾಗಿದೆ ಮ್ಯಾಮ್. ಪ್ರಾಡಕ್ಟ್ನು ಅದೇ ತರ ಇದೆ, ಆಮೇಲೆ ಕ್ವಾಲಿಟಿ ಅದಕ್ಕೆ ತಕ್ಕ ಹಾಗೆ ಪ್ರೈಸಸ್ ಇದೆ ma'am.
Okay okay okay. So ನಿಮ್ಗೆ ಖುಷಿ ಇದೆ ಹಾಗಿದ್ರೆ ಇಲ್ಲಿ?
Always happen happy.
Always happy.
Okay. So ಅವ್ರು ಹೇಳ್ತಾರೆ ಕೆಲವೊಂದು ಐಟಮ್ ಮೇಲೆ ಗ್ಯಾರಂಟಿ ಅಂತ ಕೊಟ್ಟಿರ್ತಾರೆ, ಅದು ಇದೆಯಾ? ಅಷ್ಟು
ಹಾ, ಟ್ರೈ ಮಾಡಿದೀವಿ ಮ್ಯಾಮ್, ಆಲ್ರೆಡಿ ಟ್ರೈ ಮಾಡಿದ್ವಿ.
Worth ಇದೆ ಮ್ಯಾಮ್, ವರ್ತ್ ಇದೆ, ವರ್ತ್
ಮಾಡಿದೀರಾ?
ಹಾ, ಎಸ್, ವರ್ತ್ ಇದೆ.
ಇದೆ ಮ್ಯಾಮ್.
Okay okay
ಅಮೌಂಟ್ಗೂ ಮತ್ತೆ ಪ್ರಾಡಕ್ಟ್ಗೂ ವರ್ತ್ ಇದೆ ಮ್ಯಾಮ್.
ಓಕೆ.
ತುಂಬಾ ಕಾಸ್ಟ್ಲಿ ಅಂತ ಯಾವಾಗೂ ಅನ್ಸಿಲ್ಲ.
ಹಾ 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 ಹಾ
ಬೇರೆ ಕಡೆ ಹೋಲ್ಸಿದ್ರೆ ತುಂಬಾ ವೆರೈಟಿ ಸಿಗತ್ತೆ ಅಲ್ವಾ ಇಲ್ಲಿ, ಹಾಗಾಗಿ ತುಂಬಾ ಚೆನ್ನಾಗಿದೆ ಮ್ಯಾಮ್.
ಹ್ಮ್ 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 ಓಕೆ. ಸೊ ನೀವು ಇಲ್ಲಿ ಹುಬ್ಳಿಯವರೇ?
ನೋ ಮ್ಯಾಮ್,
ಇಲ್ಲ ಮ್ಯಾಮ್, ಧಾರವಾಡದಿಂದ ಇಲ್ಲಿಗೆ ಬರ್ತೀವಿ ಶಾಪಿಂಗ್ ಯಾವಾಗ್ಲೂ.
Okay, good.
ಇವಳು ರಾಯಚೂರಿಂದ ಬಂದಿದ್ದಾಳೆ, ನಾವು ಇಲ್ಲೇ ಧಾರವಾಡದವ್ರು.
ಸೊ ಅಲ್ಲಿಂದ ಎಲ್ಲ ಇಲ್ಲಿ ಬಂದ್ಬಿಟ್ಟು ಕೆಲವೊಂದು ಶಾಪ್ ಮಾಡ್ಕೊಂಡು ಹೋಗ್ತೀರಾ
ಹಾ, ಇಲ್ಲಿ ಶಾಪಿಂಗ್ ಮಾಡ್ತೀವಿ.
ಹೌದು ಮ್ಯಾಮ್.
ಹಾ ರೀ ಮ್ಯಾಮ್.
ಜ್ಯುವೆಲರೀಸ್ ಎಲ್ಲ ಕೆಲವೊಂದು?
ಬಲ್ಕ್ ಆಗಿ ತಗೊಂಡು ಹೋಗ್ತೀವಿ ಎವ್ರಿ ಟೈಮ್.
ಹಾ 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 ಪರ್ಸನಲ್ ಯೂಸಿಗೆ ಅಥವಾ ಬಿಸ್ನೆಸ್ ಮಾಡ್ತಾ ಇದ್ದೀರಾ?
ಎರಡು type ma'am.
ಇವ್ರು ಬಿಸ್ನೆಸ್ ಮಾಡ್ತಾರೆ ಮ್ಯಾಮ್, ನಾವು personally.
Okay okay, all the best, all the best. So ನೀವು ಹಾಗಿದ್ರೆ ಫಸ್ಟ್ ಟೈಮ್ ತಗೊಳ್ಳಿಕ್ ಬಂದಿದ್ದೀರಾ ಅಥವಾ ಇದಕ್ಕಿಂತ ಮೊದಲೇ?
Thank you so much ma'am. No ma'am, for
So many times ಆಯ್ತು ಮ್ಯಾಮ್.
ಹಾ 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 2 years ಇಂದ ತಗೋತಿದ್ದೀರಾ.
2 years.
ಹಾ,
ಹೇಗಿದೆ ಇವರಲ್ಲಿ ತಗೊಂಡೋಗಿರೋ ಐಟಮ್ಗಳಿಗೆ ಬೇಡಿಕೆ ಹೇಗಿದೆ ನಿಮ್ಗೆ?
ಚೆನ್ನಾಗಿದೆ ಮ್ಯಾಮ್, ಎಲ್ಲ ಖಾಲಿ ಆಗ್ತಾ ಇದೆ, ಸ್ಟಾಕ್ಸ್ ಎಲ್ಲ ಖಾಲಿ ಆಗ್ತಾ ಇದೆ.
ಹಾ ಹಾ ಖಾಲಿ ಆಗ್ತಾ ಇದೆ, ಯಾಕಂದ್ರೆ ಕಲೆಕ್ಷನ್ ಚೆನ್ನಾಗಿದೆ ಅಂತ ಹೇಳ್ತೀರಾ.
ಹಾ ಹಾ, ಚೆನ್ನಾಗಿದೆ ಮ್ಯಾಮ್,
ಓಕೆ, ನಿಮ್ಗೆ ಹಾಗಿದ್ರೆ ಈ ಬಿಸ್ನೆಸ್ ನ ಓಪನ್ ಮಾಡಿದ್ದಕ್ಕೆ ಏನ್ ಲಾಸ್ ಇಲ್ಲ?
ಏನು ಲಾಸ್ ಇಲ್ಲ ಮ್ಯಾಮ್.
ಓಕೆ, ಹಾಗಿದ್ರೆ ನನಗೆ ನನ್ನ ಕಸ್ಟಮರ್ ಪರವಾಗಿ ನಾನೊಂದು ಕ್ವಶನ್ ನಿಮ್ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಈ ಬಿಸ್ನೆಸ್ ನ ಶುರು ಮಾಡಿದೀರಾ, ಯಾವ ರೀತಿಯಲ್ಲಿ ನಡೀತಾ ಇದೆ ಈ ಬಿಸ್ನೆಸ್? ಅಂದ್ರೆ ಹ್ಮ್ ಹ್ಮ್ ಹ್ಮ್
ಆಕ್ಚುಲಿ ನಮ್ಮಮ್ಮ ನೋಡ್ಕೊಂತಾರೆ, ಸುಮ್ನೆ ಏನಿಲ್ಲ, ನಾನು ಪ್ರಾಡಕ್ಟ್ಸ್ ಅಷ್ಟೇ ತಗೊಂಡು ಹೋಗಿ ಕೊಡ್ತೀನಿ, ಅವರೇ ನೋಡ್ಕೊಂತಾರೆ, ಚೆನ್ನಾಗೆಲ್ಲ ವರ್ಕ್ ಆಗುತ್ತೆ.
ವರ್ಕ್ ಆಗುತ್ತೆ ಅಂದ್ರೆ ಪ್ರಾಫಿಟೇಬಲ್ ಇದೆ ಅಲ್ವಾ?
ಹಾ ಹಾ, ಪ್ರಾಫಿಟ್ ಇದೆ. ಹಾ, ತುಂಬಾ ಪ್ರಾಫಿಟ್ ಇದೆ.
ಈ ಬಿಸ್ನೆಸ್ ಅಲ್ಲಿ ಪ್ರಾಫಿಟ್ ಅಂತೂ ಇದೆ.
Staff ತುಂಬಾ ಚೆನ್ನಾಗಿದೆ ಮ್ಯಾಮ್.
ಹಾ ಹಾ ಹಾ
ಎಲ್ರು ಚೆನ್ನಾಗಿ ಕೋಆಪರೇಟ್ ಮಾಡ್ತಾರೆ.
ಕೋಪರೇಟ್ ಮಾಡ್ತಾರೆ, ಫಾಸ್ಟೆಸ್ಟ್,
ಹಾ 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 ಹಾ
ನಾವು ಎಷ್ಟು ಒಂದು ತಗೊಂಡ್ರು ಅಷ್ಟೇ ಪೇಷನ್ಸ್ ನಲ್ಲಿ ತೋರಿಸ್ತಾರೆ. ನಾವು ಎಷ್ಟು ಬಲ್ಕ್ ನಲ್ಲಿ ತಗೊಂಡ್ರು ಅಷ್ಟೇ ಪೇಷನ್ಸ್ ನಲ್ಲಿ ತೋರಿಸ್ತಾರೆ ಮ್ಯಾಮ್.
ನೀಟಾಗಿ ತೋರಿಸ್ತಾರೆ ಎಲ್ಲ.
ಓಕೆ ಓಕೆ, ಹಾಗೆ.
ತುಂಬಾ ಕೇರ್ ತಗೊಂಡ್ ತೋರಿಸ್ತಾರೆ ma'am.
Okay, thank you, thank you so much.
Thank you so much ma'am.
So ನಮ್ಮ ವ್ಯೂವರ್ಸಿಗೆ, ಬೇರೆ ವ್ಯೂವರ್ಸಿಗೆ ಏನಾದ್ರು ಬಿಸ್ನೆಸ್ ಮಾಡ್ತಾ ಇರೋ ವ್ಯೂವರ್ಸಿಗೆ ಆಗಿರ್ಬೋದು ಅಥವಾ ಒಂದೊಂದು ಐಟಮ್ ಪರ್ಚೇಸ್ ಮಾಡೋರಿಗಾದ್ರೂ ಏನಾದ್ರು ಮೆಸೇಜ್ ಕೊಡ್ಲಿಕ್ಕೆ ಇಷ್ಟಪಡೋದಾದ್ರೆ?
Yes, definitely ಬಂದ್ ಒಂದ್ಸರ್ತಿ ವಿಸಿಟ್ ಮಾಡ್ರಿ. ಎಲ್ಲಾ ಸ್ಟಾಫ್ ಇಲ್ಲಿ ಚೆನ್ನಾಗಿದ್ದಾರೆ. ನಿಮ್ಗೆ ತುಂಬಾ ತರದ ವೆರೈಟಿ ಸಿಗ್ತಾವ. ನಿಮ್ಗೆ ಐತಲ್ಲ ಟ್ರೆಡಿಷನಲ್, ವೆಸ್ಟರ್ನ್ ಎಲ್ಲಾ ತರನು. ಅಕಸ್ಮಾತ್ ನಿಮ್ಗೆ ಇಲ್ಲಿ ಆ ಪ್ರಾಡಕ್ಟ್ ಸಿಗ್ಲಿಲ್ಲಪ್ಪ ಅಂದ್ರೆ ಅವರು ಒನ್ ವೀಕ್ ನಲ್ಲಿ ಮತ್ತೆ ನಿಮ್ಗೆ ಹೊಸ ಅದೇ ತರ ನೀವು ಯಾವ ತರ ಬೇಡಿಕೆ ಹೇಳಿರ್ತೀರಲ್ಲ ಆ ತರ ಪ್ರಾಡಕ್ಟ್ ತಂದು ಕೊಡ್ತಾರೆ.
ಸೊ ಇವ್ರೀಗ ಎಲ್ಲಿಂದ ಬಂದಿರಂದ್ರೆ?
ರಾಯಚೂರು.
ರಾಯಚೂರು. ಸೊ ರಾಯಚೂರಿಂದ ಈಗ ಪುನಃ ಒಂದ್ ವೀಕ್ ಅಲ್ಲಿ ಬರ್ಲಿಕ್ಕಾಗಲ್ಲ ಅಂತ ಸಮಯದಲ್ಲಿ ಮೇಡಮ್?
ಮ್ಯಾಮ್, ಅಲ್ಲಿಗ್ನೇ ಸಪ್ಲೈ ಮಾಡ್ತಾರೆ.
ಓಕೆ, ಆ ಫೆಸಿಲಿಟೀಸ್ ಕೂಡ ಇದೆ ಅಂತೀರಾ ಹಾಗಿದ್ರೆ?
ಎಸ್, ಇದೆ ma'am.
So you are satisfied, ನೀವು ಚೆನ್ನಾಗಿ satisfied?
Yes ma'am, we are satisfied.
Okay, thank you, thank you so much.
Thank you so much ma'am.
Okay sir, next item ಇದೆ sir.
ಅಕ್ಕ, next item ಇದು ಟಿಕ್ಲಿ.
ಹಾಂ ಸರ್. ಹಾಂ ಹಾಂ ಹಾಂ
ಟಿಕ್ಲಿ ಎಲ್ಲ ಭಾಳ ವೆರೈಟಿ ಸಿಗ್ತಾವು. ಈ ಸ್ಯಾಂಪಲ್ ನಿಮ್ಗೆ ತೋರಿಸ್ತೇನೆ.
ಓಕೆ. ಹಾಂ ಸರ್.
ಟಿಕ್ಲಿ ಐತೆ, ಇದು ನೋಡ್ರಿ ರಬ್ಬರ್ ಬ್ಯಾಂಡ್ ಐತೆ.
ಹಾಂ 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 ಹಾಂ
ಆ ತರದ ರಬ್ಬರ್ ಬ್ಯಾಂಡ್ ಒಳಗೆ ವೆರೈಟಿ ಬೇರೆ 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 ಸಿಗ್ ನೋಡ್ರಿ. ಇದು ರಬ್ಬರ್ ಬ್ಯಾಂಡ್ ಐತೆ.
ಹಾಂ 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 ಸರ್. ಹಾಂ ಸರ್.
ರಬ್ಬರ್ ಬ್ಯಾಂಡ್ ಒಳಗೆ ಎಲ್ಲ ಬೇರೆ ಬೇರೆ ವೆರೈಟಿ ಸಿಗ್ತಾವು. ಸಣ್ಣ, ದೊಡ್ಡದ, ದಪ್ಪ, ಇಷ್ಟೊಂದಿಂದ ಪ್ಲೇನ್ ಆ ತರದ.
ಹಾಂ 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 ಹಾಂ
ಮತ್ತ ಇದು ಹೇರ್ ಸ್ಟೈಲ್ ಇಂದ ಗಜರ ಐತಿ. ಇದು ಗಜರ.
ಓಕೆ.
ಇದು ಹೂ ಬೇಕಂದ್ರೆ ಇದು ಹೂ ತುರ್ಬಾ ಹೇರ್ ಸ್ಟೈಲ್ ಮಾಡ್ಬೋದು ಇದು ಎಲ್ಲ.
ಸೊ ಕುರುಬಗರಿಗೆಲ್ಲ ಹಾಕ್ಲಿಕ್ಕೆ ಆಗುತ್ತೆ. ಹ್ಞೂ ಹ್ಞೂ
ಮತ್ತ
ಹ್ಞೂ ಹ್ಞೂ
ಈ ತರದ hair clips,
okay.
Fancy clips.
ಹಾಂ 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 ಓಕೆ ಸರ್. ಓಕೆ.
ಮತ್ತೆ ಬ್ಯೂಟಿ ಪಾರ್ಲರ್ ಐಟಮ್ ಎಲ್ಲ.
ಹಾಂ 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 ಹಾಂ
ಇದು ಹೇರ್ ಡ್ರೈ ಮಷಿನ್ ಐತಿ. ಇದು ಇದು STC company ಐತೆ, ಕೆಮಿ ಕಂಪನಿ ಐತೆ, ವೇಗ ಐತೆ, ಎಲ್ಲ ಬೇರೆ ಬೇರೆ ವೆರೈಟಿ ಸಿಗ್ತಾವು.
ಓಕೆ. ಹಾಂ ಹಾಂ ಓಕೆ
ಮತ್ತ ಇದು ಮಸಾಜರ್, ಗನ್ ಮಸಾಜರ್ ಇದು.
ಓಕೆ. ಸೊ ಇವೆಲ್ಲ ಹೋಲ್ಸೇಲ್ ದರದಲ್ಲೇ ಸಿಗುತ್ತೆ ಸರ್?
ಇದು ಟ್ರಿಮ್ಮರ್. ಹಾ, ಇದು ಟ್ರಿಮ್ಮರ್.
ಹ್ಞೂ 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 ಹ್ಞೂ
ಇದು ಕ್ರಿಂಪರ್ ಮಷಿನ್ ಒಳಗೆ ಸಿಗ್ತಾವ, ಸ್ಟ್ರೈಟ್ನರ್ ಸಿಗ್ತಾವು, 2 in 1 ಸಿಗ್ತಾವು, ಬೇರೆ ಬೇರೆ ಎಲ್ಲ ಸಿಗ್ತಾವು.
ಹ್ಞೂ ಹ್ಞೂ ಓಕೆ
ಮಷಿನ್ ಒಳಗೆ ಎಲ್ಲ ವೆರೈಟಿ ಸಿಗ್ತಾವು.
Okay sir. Okay.
ಇದ್ ನೋಡ್ರಿ ನೆಕ್ಸ್ಟ್ ಐಟಮ್ ಅಕ್ಕ.
ಹ್ಞೂ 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 ಹಾಂ ಸರ್.
ಇದು ಎಲ್ಲ ಕ್ಲಿಪ್ಸ್. ಈ ಕ್ಲಿಪ್ಸ್ ಒಳಗೆ ಬೇರೆ ಬೇರೆ ಎಲ್ಲಾ ವೆರೈಟಿ ಸಿಗ್ತಾವು.
ಓಕೆ
ಇದು ಪಿನ್, ಸೈಡ್ ಪಿನ್, ಇದು ಸೆಂಟರ್ ಕ್ಲಿಪ್.
ಓಕೆ.
ಇದ್ರೊಳಗ ಮೆಟಲ್, ಗೋಲ್ಡನ್ ಕಲರ್ ಎಲ್ಲ ಬೇರೆ ಬೇರೆ ಕಲರ್ ಸಿಗ್ತಾವು.
ಹಾಂ ಸರ್.
ಮುತ್ತಿನ ಬೇಕಂದ್ರೆ ಇದು ಮುತ್ತಿನ ಸಿಗ್ತಾವು.
ಓಕೆ ಓಕೆ.
ಇದು ಮುತ್ತಿನ ಐಟಮ್ ಆ ತರದ.
ಇದು ಬಿಟ್ಟರೆ?
ಇದು ಬಿಟ್ಟು ಮತ್ತೆ ಈ ತರದ ಇಷ್ಟೊಂದು ಕ್ಲಿಪ್,
ಓಕೆ. ಹಾಂ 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 ಹಾಂ
ಇದು ಪ್ಲೇನ್ ಕ್ಲಿಪ್ ಐತೆ. ಇದು ಫ್ಲವರ್ ಹೂ ಐತೆ.
ಓಕೆ. ಹಾಂ
ಫ್ಲವರ್, ಇದು ಫ್ಲವರ್ ಹೇರ್ ಬ್ಯಾಂಡ್ ಐತೆ. ಹೇರ್ ಬ್ಯಾಂಡ್ ಒಳಗ ಬಾಳ ವೆರೈಟಿ ಸಿಗ್ತಾವು.
ಹಾಂ ಸರ್. ಹಾಂ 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 ಹಾಂ
ಮತ್ತೆ ಇದು ಎಲ್ಲ ಹುಡುಗರಿಗೆ ಸಿಂಪಲ್. ಇದು ಫಿಂಗರಿಂಗ್.
ಹಾಂ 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 ಹೌದು ಹೌದು ಹೌದು. ಹಾಂ
ಫಿಂಗರಿಂಗ್, ಕ್ಲಿಪ್ಸ್, you pin, ಆ ತರ ಬೇರೆ ಬೇರೆ ಬಟರ್ಫ್ಲೈ ಕ್ಲಿಪ್
ಹ್ಞೂ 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 ಹ್ಞೂ
ವೆರೈಟಿ ಒಳಗ ಬಾಳ ಬರ್ತಾವು. ಎಲ್ಲಾ ತೋರ್ಸಂಗ್ ಆಗಂಗಿಲ್ಲ.
ಹ್ಞೂ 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 ಹಾಂ ಸರ್.
ಒನ್ ಟೈಮ್ ವಿಸಿಟ್ ಮಾಡ್ರಿ ಪ್ರೇಮ್ ಇನ್ವಿಟೇಷನ್ ಗೆ ನಿಮ್ಗೆ.
ನಿಜ. ಒಂದ್ಸಲ ಶಾಪಿಗೆ ವಿಸಿಟ್ ಮಾಡಿದ್ರೆ ಹೆಚ್ಚಿನ ಐಟಮ್ಸ್ ಎಲ್ಲ ಆರಾಮಾಗಿ ನೋಡ್ಕೋಬಹುದು, ರೇಟು ಕೂಡ ಗೊತ್ತಾಗುತ್ತೆ ಅಂತ ಹೇಳ್ತೀರಾ.
ಎಸ್ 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 ಹಾ, ಇದ್ರೊಳಗೆ ನೋಡ್ರಿ ಗೋಲ್ಡನ್ ಕಲರ್ ಐತಿ.
Okay sir. Okay. ಹಾಂ ಸರ್.
ಈ ತರದ ಎಲ್ಲಾ ವೆರೈಟಿ ಸಿಗ್ತಾವು.
ಹಾಂ ಸರ್.
ಹೋಲ್ಸೇಲ್ ಮಾಡ್ಲಿಕ್ಕೆ ನೋಡ್ರಿ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಓಕೆ ಸರ್.
ವೆರೈಟಿ ಬಾಳ ಬೇರೆ ಬೇರೆ ಐತೆ, ಎಲ್ಲ ಸಿಗ್ತಾವು.
ಓಕೆ.
ಈ ತರದ ಸೆಂಟರ್ Clip ಬೇಕಂದ್ರೆ ಇದು ಚಟ್ಪಟ, ಈ ಫ್ಯಾನ್ಸಿ ಚಟ್ಪಟ.
Next item. ಹಾಂ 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 ಹ್ಞೂ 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 ಓಕೆ.
ಈ ತರದ ಇದು ಸಿಗ್ತಾವು.
ಹ್ಞೂ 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 ಹ್ಞೂ
ಮತ್ತಿದು ಹೇರ್ಪಿನ್, ಸ್ಟೋನ್ ಹೇರ್ಪಿನ್, ಆ ತರದ ಸ್ಟೋನ್ ಹೇರ್ಪಿನ್.
ಹಾಂ ಸರ್. ಹಾಂ ಹಾಂ.
ಮಂಗಲಸೂತ್ರ ಐತಿ. ಇದು ನೋಡ್ರಿ, ಈ ಸೆಂಟರ್ ಕ್ಲಿಪ್, ಸೆಂಟರ್ ಕ್ಲಿಪ್ ಒಳಗೆ ಇದು ಪ್ಲೇನ್ ಐತೆ, ಸ್ಟೋನ್ ಇಂದ ಐತೆ.
ಓಕೆ. ಹಾಂ ಹಾಂ ಹಾಂ. Okay okay.
ಇದು ನೋಡ್ರಿ, ಎಡಿ ಸ್ಟೋನ್ ಇಂದ ಆ ತರದ್ ಬೇಕಾದ ಈ ತರ ಸಿಗ್ತಾವು.
ಹಾಂ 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 ಹಾಂ.
ಆ ತರ ಪ್ಲೇನ್ ಬೇಕಂದ್ರೆ ಇದು ಪ್ಲೇನ್ ಐಟಮ್ ಐತಿ.
ಓಕೆ. ಹ್ಞೂ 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 ಹ್ಞೂ.
ಈ ಸಾಡಿ ಪಿನ್, ಸಾಡಿ ಪಿನ್ ಒಳಗ ಎಲ್ಲ ಬೇರೆ ಬೇರೆ ವೆರೈಟಿ ಸಿಗ್ತಾವು.
ಓಕೆ. ಹಾಂ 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 ಹಾಂ.
ಸಾಡಿ ಪಿನ್ ಒಳಗ 1 ರೂಪಾಯಿ ಸ್ಟಾರ್ಟ್ ರೇಟ್ ಐತಿ.
1 ರೂಪಾಯಿಂದ ಶುರು ಆಗುತ್ತಾ ಸರ್?
1 ರೂಪಾಯಿ ಸ್ಟಾರ್ಟ್ ರೇಟ್ ಐತೆ.
ಹಾಂ ಹಾಂ ಹಾಂ
50-100 ರೂಪಾಯಿನ ಸಿಗ್ತಾವು. ಈ ತರ ಸ್ಟೋನಿನ ಐಟಮ್, ಫ್ಯಾನ್ಸಿ ಐಟಮ್, ಈ ತರದ ಪ್ಲೇನ್ ಈ ಸಾಡಿ ಪಿನ್ ಒಳಗ ಆ ತರದ
ಹಾಂ. ಓಕೆ ಓಕೆ ಓಕೆ. ಇವೆಲ್ಲ ಸಾರಿ ಪಿನ್ಗಳಿವು. ಹಾಂ ಹಾಂ ಹಾಂ
ಎಲ್ಲ ಸಾರಿ ಪಿನ್ ಒಳಗ ಬಾಳ ವೆರೈಟಿ ಐತಿ. ಇದು ಫಿಂಗರಿಂಗ್ ಐತಿ ರೀ.
ಹಾಂ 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 ಸರ್.
ಇದ್ರೊಳಗ ಇದು ದೊಡ್ಡ ಸೈಜ್ ಐತಿ.
ಹ್ಞೂ ಹ್ಞೂ ಹ್ಞೂ
ಇದ್ರೊಳಗ rose gold colour, black metal colour, ಈ ತರ ಸಿಲ್ವರ್ ಕಲರ್, ಇದು ಫಿಂಗರಿಂಗ್, ಬಾಳ ವೆರೈಟಿ ಇದಾವ.
ಹ್ಞೂ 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 ಹ್ಞೂ.
ಈ ತರದ ಆ ತರದ ಮ್ಯಾಟ್ ಒಳಗ ಬೆತ್ತಲ್ಮಣಿ.
ಓಕೆ ಓಕೆ.
ಓಕೆ, ಈ ತರದ ಮ್ಯಾಟ್ ಒಳಗ ಜುಮ್ಕಿ, ಆ ತರದ ಮ್ಯಾಟ್ ಟೈಪ್ ಜುಮ್ಕಿ ಐತಿ.
ಹಾಂ ಸರ್. ಹಾಂ ಸರ್.
ನೆಕ್ಸ್ಟ್ ಈ ತರದ ಎಲ್ಲ ಬಾಜು ಬಂದ್ ಚೌಕರ್,
ಹ್ಞೂ ಹ್ಞೂ
ಚೌಕರ್ ಎಲ್ಲ ಲಕ್ಷ್ಮಿ ಚೌಕರ್ ಅದ ಮ್ಯಾಟ್ ಒಳಗ.
ಹ್ಞೂ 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 ಹ್ಞೂ.
ಇದು ಎಲ್ಲ ಪಾಟ್ಲಿ ಬಿಲ್ವರ್ ಐತಿ.
ಹಾಂ ಸರ್.
ಪಾಟ್ಲಿ ಬಿಲ್ವರ್ ಒಳಗ ಇದು ನೋಡ್ರಿ, ಸ್ಟಾರ್ಟ್ ರೇಟ್ ಇದು ಒಂದ್ 40 ರೂಪಾಯಿ ಐತೆ. ಇದು ಎಲ್ಲ ಡೆಲಿವರಿ ಯೂಸ್ ಮಾಡ್ಬೋದು.
ಹಾಂ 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 ಹಾಂ. ಓಕೆ, ಕಲರ್ ಎಲ್ಲ ಹೋಗಲ್ಲಲ್ಲ ಸರ್?
6 ತಿಂಗಳ ಕಲರ್ ಹೋಗುದಿಲ್ಲ. ರಫ್ ಅಂಡ್ ಟಫ್ ನೀವು ಯೂಸ್ ಮಾಡ್ರಿ.
ಓಕೆ.
ಇದ್ರೊಳಗೆ ಬೇರೆ ಬೇರೆ ವೆರೈಟಿ ಐತೆ, ನಾನು ನೆಕ್ಸ್ಟ್ ತೋರಿಸ್ತೇನೆ.
ಹಾಂ ಸರ್.
ಇದು ನೋಡ್ರಿ, ಇದು ಎಲ್ಲ ಅದಾವು. ಇದು ಬಿಟ್ಟು ಇದು ಮೀರಾ ಕಂಪನಿದು ಐತಿ ಬ್ಯಾಂಗಲ್ಸ್.
ಹಾಂ ಸರ್.
ಇದ್ರೊಳಗೆ ಇದು ರಫ್ ಅಂಡ್ ಟಫ್ ಯೂಸ್ ಮಾಡ್ರಿ, ಒಂದ್ ವರ್ಷ ಕಲರ್ ಹೋಗುದಿಲ್ಲ. ಇದು ಈ 1 ಗ್ರಾಮ್ ಕ್ವಾಲಿಟಿ ಹೇಳ್ತೇನೆ, ಇದು 1 ಗ್ರಾಮ್.
ಹ್ಞೂ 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 ಹ್ಞೂ. ಓಕೆ, ಇದು 1 ಗ್ರಾಮ್.
ಪಾಲಿಶ್ ಚಲೋ ಬರ್ತಾವು, ಎಕ್ದಮ್ ಸೂಪರ್ ಐತಿ.
ಓಕೆ.
ಈ ಸ್ಯಾಂಪಲ್ ನೋಡ್ತೀನಿ ನೋಡ್ರಿ,
ಸೊ ಒಂದು ಐಟಮ್ ತೋರಿಸಿ ಸರ್. ಹ್ಞೂ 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 ಹ್ಞೂ. ಇದು 1 ಗ್ರಾಮ್ ಅಂತೀರಾ ನೀವು?
1 ಗ್ರಾಮ್.
ಓಕೆ, ಎಷ್ಟು ರೂಪಾಯಿಂದ ಶುರು ಆಗುತ್ತೆ ಸರ್ ಇದು?
ಇದ್ರೊಳಗ ಅಕ್ಕ 90 ರುಪೀಸ್ ಸ್ಟಾರ್ಟ್ ರೇಟ್ ಐತೆ.
ಹ್ಞೂ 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 ಹ್ಞೂ.
1500 ಮೀಟರ್ ಅದಾವು.
ಓಕೆ, ಸೊ ತುಂಬ ಕಲೆಕ್ಷನ್ ಇದೆ, ನೋಡ್ಬೋದು ಸ್ನೇಹಿತರೆ.
ಯಾವ್ದಿರ್ಲಿ ಹೇಳವ ಜಲ್ದಿ. ಇದನ್ನು ಚೆನ್ನಾಗೈತಿ, ಇದನ್ನು ಚೆನ್ನಾಗೈತಿ.
ನೆಕ್ಸ್ಟ್ ಐಟಮ್ ಅಕ್ಕ, ಇದು ಮಕ್ಕಳ ಕಲಿಪ ಎಲ್ಲ ಅದಾವು, ವೆರೈಟಿ ಬಾಳ ಬರ್ತಾವು.
ಹ್ಞೂ. ಓಕೆ.
ಈ ತರದ್ ಬೇರೆ ಬೇರೆ ಎಲ್ಲ ಚಟ್ಪಟ್ ಕಲಿಪ, ಹೇರ್ ಪಿನ್ ಈ ತರದ.
ಹಾಂ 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 ಹಾಂ.
ಇದು ನೆಕ್ಸ್ಟ್ ಇದು ಹೇರ್ ಬ್ರೂಜ್ ಐಟಮ್ ಐತಿ ರೀ.
ಓಕೆ. ಹಾಂ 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 ಹಾಂ. ಓಕೆ, ಹಾಕೋತಾರಲ್ವಾ?
ತುರ್ಬ ಮೇಲೆ ಇದು ಹೇರ್ ಸ್ಟೈಲ್ ಮಾಡ್ತಾ ಇರೋದು.
ಹೌದು ಹೌದು.
ಈ ತರದ ಬ್ರೈಡ್ ಒಳಗೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
760.
ಇದು ರಿಂಗ್, ಎಲ್ಲ ಟೈಪ್ ರಿಂಗ್ ಫ್ಯಾನ್ಸಿ.
ಹ್ಞೂ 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 ಹ್ಞೂ
ನೆಕ್ಸ್ಟ್ ಐಟಮ್ ನಾ ತೋರಿಸ್ತೀನಿ ಕಾಸ್ಮೆಟಿಕ್ ಐಟಮ್.
ಓಕೆ.
ಕಾಸ್ಮೆಟಿಕ್ ಒಳಗೆ ಇದೆಲ್ಲ ಕಾಜಲ್ ಐತಿ ರೀ.
ಹಾಂ ಸರ್.
ಇದು.
ಹ್ಮ್ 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 ಹ್ಮ್
ಮಾಲಿಯದ ಐತೆ, ಇದು 2 in 1 Kajal mascara ಐತೆ, ಇದು ಮಾಲಿಯ ಸೆಪರೇಟ್ ಕಾಜಲ್ ಐತೆ, ಐಕಾನಿಕ್ ಕಾಜಲ್ ಐತೆ, ಲ್ಯಾಕ್ಮಿದ.
ಹ್ಮ್ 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 ಹ್ಮ್. ಸೊ ನಿಮ್ಮಲ್ಲಿ ಬ್ರ್ಯಾಂಡೆಡ್ ಕೂಡ ಐಟಮ್ ಸಿಗ್ತವೆ?
ಎಲ್ಲ ಸಿಗ್ತಾವ. ಇದು ಟಿಂಕಲ್ ಐಬ್ರೋ ರೇಜರ್ ಐತೆ, ಇದು ರೇಜರ್ ಐತೆ, ಇದು ಮಸ್ಕರ ಐತೆ, ಇದು lip balm, Lip balm, scissor, parlour ಎಲ್ಲ ಐಟಮ್, ಸ್ವೆಟ್ ಪೇಡ,
ಹಾಂ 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 okay. ಹಾಂ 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 ಓಕೆ
ಈ ತರದ ಎಲ್ಲ ಐಟಮ್ ಸಿಗ್ತಾವು. ಇದು ನೋಡ್ರಿ ಅಕ್ಕ, ಇದು ಮೇಕಪ್ ಕಿಟ್ ಐತೆ ರೀ. ಇದು ಪೂರ್ತಿ ಸೆಟ್ ಐತಿ.
ಓಕೆ.
ಇದ್ರೊಳಗ ಇದು ದೊಡ್ಡ ಸೈಜ್ ಐತೆ, ಇದ್ರೊಳಗ ಸಣ್ಣ ಸೈಜ್, ಮೀಡಿಯಂ ಸೈಜ್ ಎಲ್ಲಾ ಸೈಜ್ ಸಿಗ್ತಾವ. ನಾ ಸೈಜ್ ನೆಕ್ಸ್ಟ್ ತೋರಿಸ್ತೇನೆ.
ಹಾಂ ಸರ್. ಹಾಂ ಓಕೆ.
ಓಕೆ, ಇದು ನೋಡ್ರಿ ಅಕ್ಕ, ಇದ್ರೊಳಗ ಇದು ಒಂದ್ ಸೈಜ್, ಎರಡು ಸೈಜ್, ಮೂರ್ ಸೈಜ್, ನಾಲ್ಕ್ ಸೈಜ್, ಐದ್ ಸೈಜ್, ಟೋಟಲ್ 5-6 ಸೈಜ್ ಬರ್ತಾವು.
ಹ್ಞೂ ಹ್ಞೂ ಓಕೆ ಓಕೆ. ಹಾಂ ಸರ್.
ನೆಕ್ಸ್ಟ್ ಇದು I shadow palette, ಇದು I shadow palette, ಆತರ ಇದು ಹೈಲೈಟರ್, ಹೈಲೈಟರ್ ಒಳಗ ಬೇರೆ ಬೇರೆ ವೆರೈಟಿ ಇದಾವು.
okay. ಹಾಂ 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 ಓಕೆ
I shadow ಒಳಗ ಬೇರೆ ಬೇರೆ ವೆರೈಟಿ ಐತಿ.
okay ಓಕೆ.
ಮತ್ತ ನಮ್ ಕಡೆ ಎಲ್ಲಾ ಪಾರ್ಲರ್ ಐಟಮ್ ಎಲ್ಲ, ಮೇಕಪ್ ಐಟಮ್ ಎಲ್ಲ ಸಿಗ್ತಾವು. Kajal, lipstick, eyeliner, mascara, compact, foundation, A to Z item ಸಿಗ್ತಾವು,
ಹ್ಞೂ ಹ್ಞೂ ಹ್ಞೂ. ಸೊ ಬ್ರ್ಯಾಂಡೆಡು ಸಿಗ್ತವೆ, ನಾನ್ ಬ್ರ್ಯಾಂಡೆಡು ಸಿಗ್ತವೆ.
ಎಲ್ಲ ಸಿಗ್ತಾವು.
Okay okay.
Medium 100 ರೂಪಾಯಿ ಗ್ಯಾರಂಟಿ.
और बड़ा चाहिए
नहीं, इससे बड़ा फिर आपको अप डाउन में फिर बहुत वो तकलीफ होता आने जाने में।
ಸ್ನೇಹಿತರೆ, ಇಲ್ಲಿ ಆಲ್ಮೋಸ್ಟ್ ಎಲ್ಲ ಬೇರೆ ಬೇರೆ ಕಡೆ ಊರಿಗೆ ಒಯ್ದು ಬಿಸ್ನೆಸ್ ಮಾಡೋರು ಬಂದಿರ್ತಾರೆ ಹೆಚ್ಚಾಗಿ. ಸೊ ಹಾಗಾಗಿ ಯಾವಾಗ ನೋಡಿದ್ರು ಅಂಗಡಿ ರಶ್ಶೇ ಇರುತ್ತೆ. ನಾನು ಬೆಳಿಗ್ಗೆಯಿಂದ ಶೂಟ್ ಮಾಡ್ಲಿಕ್ಕೆ ಕಾಯ್ತಾ ಇದ್ದೀನಿ, ಇನ್ನೂ ಕಾಯ್ತಾನೆ ಇದ್ದೀನಿ. ಕಸ್ಟಮರ್ ಬಂದಾಗ ವೇಟ್ ಮಾಡೋದು, ಹೋಗೋದೇ ಇಲ್ಲ, ಖಾಲಿನೇ ಆಗಲ್ಲ. ಬಟ್ ರೀಸನಬಲ್ ರೇಟು ಜೊತೆಗೆ ಒಳ್ಳೆ ಕ್ವಾಲಿಟಿ ಐಟಮ್ಸ್ ಎಲ್ಲ ಇರೋ ಸಲುವಾಗಿ ಯಾವಾಗಲೂ ಕಸ್ಟಮರ್ ಬೀಡಿದ್ದೇ ಇರುತ್ತೆ, ನೋಡ್ಬೋದು ನೀವು. ಈಗ ಬಿಸ್ನೆಸ್ ಮಾಡೋರಿಗೆ ಯಾವ ರೀತಿಯಲ್ಲಿ ಸಹಾಯ ಮಾಡ್ತೀರಾ ನೀವು, ಅಥವಾ ಯಾವ ರೀತಿಯಲ್ಲಿ ಸಪೋರ್ಟ್ ಮಾಡ್ತೀರಾ ನೀವು?
ಬಿಸ್ನೆಸ್ ಮಾಡೋರು ಅವರು
ಹಿಂದಿ ಮೇ ಬೋಲೋ.
जिसको भी अब बिजनेस करना है, नया बिजनेस, उनको भी ये इधर आके आप एक बार विजिट करेंगे ना, तब पता चलता है उनको कि इधर क्या आइटम मिलता है, क्या नहीं मिलता है, क्या रेट है, क्या रेट नहीं है, हम क्या रेट में देते हैं, जो नया दुकान करने वाले उनको क्या रेट में बेचना है, हम टोटल आइडिया देते हैं। और उसमें आइडिया से उनको भी पूरा नॉलेज मिलता है और उससे क्या है, नॉलेज से उनको आइटम बेचने को तरीका चेंज हो जाने के बाद उनको एक बिजनेस करने का मन और उत्साह बढ़ जाता है कि हमारे को अच्छा हुआ।
तो मैं पूछना चाहती हूँ, ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ, ಈ ಬಿಸ್ನೆಸ್ ಮಾಡೋದ್ರಿಂದ ಪ್ರಾಫಿಟೇಬಲ್ ಇದೆಯಾ ಅಂತ ನಾನು ಕೇಳುವಂತದ್ ನಿಮ್ಗೆ.
बहुत अच्छा बिजनेस, इसमें बहुत अच्छा प्रॉफिट है। बिजनेस करने के लिए तरीका अच्छा रखना, बोलने का अपना भाव है वो अच्छा रखना, कस्टमर के साथ जो व्यवहार है वो सबसे बड़ा ईमानदारी, ईमानदारी से जो भी अपन अच्छा करेंगे, अपना नियत अच्छा रखेंगे ना, बहुत अच्छा धंधा चलेगा।
ಸೊ ಈಗ ಬೇರೆ ಊರ್ನವರೆಲ್ಲ ನಿಮ್ ಕಡೆ ಈ ವ್ಯಾಪಾರ ಶುರು ಮಾಡಿದ್ರೆ, ಬಿಸ್ನೆಸ್ ಐಟಮ್ ಗಳನ್ನ ಕೊಂಡ್ಕೋತಾ ಇದ್ರೆ ಪ್ರತಿ ತಿಂಗಳ ಬರ್ಲಿಕ್ಕಾಗಲ್ಲ, ಅವಾಗ ಹೇಗೆ ಮಾಡ್ತೀರಾ?
ಪಾರ್ಸಲ್ ಸಿಸ್ಟಮ್ ಐತಿ ರೀ, ಕೊರಿಯರ್ ಮಾಡ್ಕೊಡ್ತೇನೆ, ನೀವು ಫೋನ್ ಮೇಲೆ ಹೇಳ್ರಿ, ನಾ ಪಾರ್ಸಲ್ ಕಳಿಸ್ತೇನೆ.
ಓಕೆ. ಹಾ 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 ಓಕೆ
ಮತ್ತೆ ಎವ್ರಿ ಟೈಮ್ ನಾವು ಗ್ರೂಪ್ ಐತಿ, ಗ್ರೂಪ್ ಒಳಗ್ ನಾ ಫೋಟೋ ಕಳಿಸ್ತೇನೆ, ಫೋಟೋ ಪರ್ಸನಲ್ ಫೋಟೋ ಕಳಿಸ್ತೇನೆ. ನಿಮ್ಗೆ ಏನೇನ್ ಐಟಮ್ ಬೇಕಾ ನೀವು ಆರ್ಡರ್ ಕೊಡ್ಬೇಕಾ, ನಾ ಪಾರ್ಸಲ್ ಕಳಿಸ್ತೇನೆ.
ಓಕೆ
ಆಲ್ ಇಂಡಿಯಾ ಒಳಗ ಕಳಿಸ್ತೇನೆ.
ಓಕೆ ಕಳಿಸ್ತಾರೆ. ಸೊ ಸ್ನೇಹಿತರ ನೋಡಿದ್ರಲ್ಲ, ಇದು ಸರ್ ಅವ್ರ ಮಾತು. ಅವ್ರು ಹೇಳ್ತಾರೆ ಒಂದ್ಸಲ ನೀವು ಇಲ್ಲಿಂದ ಪರ್ಚೇಸ್ ಮಾಡ್ಕೊಂಡು ಹೋದ್ರೆ ನೆಕ್ಸ್ಟ್ ಟೈಮ್ ನಿಮ್ಗೆ ವಾಟ್ಸ್ಆಪ್ ಅಲ್ಲಿ ಅವ್ರು ಹಾಕಿರ್ತಾರೆ, ನಿಮ್ಗೆ ಯಾವ ರೀತಿ ಐಟಮ್ಸ್ ಬೇಕೋ ಆ ರೀತಿ ಐಟಮ್ಸ್ ಗಳನ್ನ ನೀವು ವಾಟ್ಸ್ಆಪ್ ಮೂಲಕನೇ ಅವರಿಗೆ ಆರ್ಡರ್ ಕೊಡ್ಕೋಬಹುದು, ಅವರು ನಿಮ್ಗೆ ಕೊರಿಯರ್ ಕೂಡ ಮಾಡ್ತಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ ಸ್ನೇಹಿತರೆ, ನಾವು ಸಿಗೋಣ ಇನ್ನೊಂದು ಯೂಸ್ಫುಲ್ ಆದಂತಹ ವಿಡಿಯೋದೊಂದಿಗೆ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ, thank you bhaiya, thank you.
Welcome, one time visit, welcome to my shop, Prem Imitation and Beauty Store.
ಹಾ.
एक बार आइए, आइए और मौका दीजिए, हम आपकी सेवा में हाजिर रहेंगे। नमस्कार।